ನನ್ನ ಹೆಸರು ವೆಂಕಟಾಚಲಪತಿ ಅಂತ. ಈ ನೆಲ ಈ ಜಲ ವೆಂಕಟಾಚಲಪತಿ ಅಂತ ಕರೀತಾರೆ. ಚೌಡ್ದೇನಹಳ್ಳಿ. ಆರದ ದೀಪ ಅಂಬೇಡ್ಕರ ಎಂಬಂಥ ಹಾಡನ್ನು ಈಗ ಪ್ರಸ್ತುತಪಡಿಸ್ತೇನೆ. ಆರದ ದೀಪ ಅಂಬೇಡ್ಕರ, ನಿಮಗೆ ಜೈಕಾರ ಅಂಬೇಡ್ಕರ, ನಿಮಗೆ ಜೈಕಾರ ಅಂಬೇಡ್ಕರ. ಆರದ ದೀಪ ಅಂಬೇಡ್ಕರ, ನಿಮಗೆ ಜೈಕಾರ ಅಂಬೇಡ್ಕರ, ನಿಮಗೆ ಜೈಕಾರ ಅಂಬೇಡ್ಕರ, ನಿಮಗೆ ಜೈಕಾರ ಅಂಬೇಡ್ಕರ. ಮಸಿಯನ್ನು ಬಳೆದ ಮುಖಗಳಿಗೆ ಹೊಳೆಯುವ ಚಿನ್ನವನ್ನಿ ಹಚ್ಚಿದೆ. ಮಸಿಯನ್ನು ಬಳೆದ ಮುಖಗಳಿಗೆ ಹೊಳೆಯುವ ಚಿನ್ನವನ್ನಿ ಹಚ್ಚಿದೆ. ಕಾಣದ ಕಣ್ಣಿಗೆ ಕಂಬನಿ ಒರೆಸಿ, ಕಾಣದ ಕಣ್ಣಿಗೆ ಕಂಬನಿ ಒರೆಸಿ, ಬೆಳಕಿನ ಕಿರಣ ನೀನಾದೆ, ಬೆಳಕಿನ ಕಿರಣ ನೀನಾದೆ, ಬೆಳಕಿನ ಕಿರಣ ನೀನಾದೆ. ಆರದ ದೀಪ ಅಂಬೇಡ್ಕರ, ನಿಮಗೆ ಜೈಕಾರ ಅಂಬೇಡ್ಕರ, ನಿಮಗೆ ಜೈಕಾರ ಅಂಬೇಡ್ಕರ, ನಿಮಗೆ ಜೈಕಾರ ಅಂಬೇಡ್ಕರ. ಮುಳ್ಳಿನ ಪೊದೆಯಲ್ಲಿ ನೀ ನಿಂತು ಮಲ್ಲಿಗೆ ಹಾಸಿಗೆ ನಮಗಾಸಿದೆ. ಮುಳ್ಳಿನ ಪೊದೆಯಲ್ಲಿ ನೀ ನಿಂತು ಮಲ್ಲಿಗೆ ಹಾಸಿಗೆ ನಮಗಾಸಿದೆ. ಸಾಗರದಲ್ಲಿ ಮುಳುಗಿ ಹೋಗದಾಗೆ, ಸಾಗರದಲ್ಲಿ ಮುಳುಗಿ ಹೋಗದಾಗೆ ಕೈಯನ್ನು ಬೀಸಿ ಮೇಲೆತ್ತಿದೆ, ಕೈಯನ್ನು ಬೀಸಿ ಮೇಲೆತ್ತಿದೆ, ಕೈಯನ್ನು ಬೀಸಿ ಮೇಲೆತ್ತಿದೆ. ಆರದ ದೀಪ ಅಂಬೇಡ್ಕರ, ನಿಮಗೆ ಜೈಕಾರ ಅಂಬೇಡ್ಕರ, ನಿಮಗೆ ಜೈಕಾರ ಅಂಬೇಡ್ಕರ, ನಿಮಗೆ ಜೈಕಾರ ಅಂಬೇಡ್ಕರ. ಬಂಡೆಯ ಮೇಲೆ ವಿಗ್ರಹಗಳ ಕೆತ್ತಿ ವಿಗ್ರಹಗಳಿಗೆ ಮಾತು ನೀ ಬಿತ್ತಿದೆ. ಬಂಡೆಯ ಮೇಲೆ ವಿಗ್ರಹಗಳ ಕೆತ್ತಿ ವಿಗ್ರಹಗಳಿಗೆ ಮಾತು ನೀ ಬಿತ್ತಿದೆ. ಹೆಜ್ಜೆನು ಗೂಡಲಿ ಕೈಯನ್ನು.